ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ S S L C ಪರೀಕ್ಷೆ ಬರ್ತಾ ಇದೆ. ಆ S S L C ಪರೀಕ್ಷೆಯನ್ನು ಬರಿತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಅಂತ ಹಾರೈಸ್ತಾ, ಹಾಗೆ ಆ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಿಭಾಯಿಸಿ ಅನ್ನುವಂತಹ ಮಾತನ್ನು ಹೇಳ್ತಾ, ಮೊದಲನೇ ಬಾರಿಗೆ ಏನು S S L C ಪರೀಕ್ಷೆಯನ್ನು ಬರಿತಾ ಇದ್ದೀರಿ ಮಕ್ಕಳೇ, ದಯವಿಟ್ಟು ಯಾವುದೇ ಗೊಂದಲಗಳಿಗೆ ಈಡಾಗಬೇಡಿ, ಯಾವುದೇ ಭಯಕ್ಕೆ ಒಳಗಾಗಬೇಡಿ. ಧೈರ್ಯದಿಂದ ಆ ಒಂದು ಪರೀಕ್ಷೆಯನ್ನು ನೀವು ಫೇಸ್ ಮಾಡಿ. ನೀವು ಎಷ್ಟು ಓದಿದಿರೋ, ಎಷ್ಟನ್ನು ಅಭ್ಯಾಸ ಮಾಡಿದಿರೋ ಅದನ್ನು ಧೈರ್ಯವಾಗಿ ನೀವು ಅಲ್ಲಿ ಬರೆಯುವಂಥ ಕೆಲಸವನ್ನು ಮಾಡಿ. ಯಾವ ಕಾರಣಕ್ಕೂ ಒಂದಷ್ಟು ಕೂಡ ಭಯ ಬೀಳಬೇಡಿ. ಯಾಕಂದರೆ ಹೊಸದಾಗಿ ಆ ಥರದ್ದೊಂದು ಏನು ಬೋರ್ಡ್ ಎಕ್ಸಾಮ್ ಮೊದಲನೇ ಟೈಮು ಅದನ್ನು ಫೇಸ್ ಮಾಡೋಂಥವ್ರಿಗೆ, ಮೊದಲನೇ ಬಾರಿ ಬರೀತಿರೋಂಥವ್ರಿಗೆ ಏನೆಲ್ಲ ಗೊಂದಲಗಳು. ಯಾಕಂದರೆ ಪರೀಕ್ಷೆಗೆ ಪ್ರಿಪೇರ್ ಮಾಡುವಾಗಲೇ ಪ್ರಿಪೇರ್ ಮಾಡುವಾಗಲೇ ಆ ಥರದ್ದೊಂದು ಭಯವನ್ನು ಸೃಷ್ಟಿ ಮಾಡಿರ್ತಾರೆ. ಆ ರೀತಿಯಾಗಿ ತಲೆಯಲ್ಲಿ ಏನೋ ಆಗ್ಬಿಡುತ್ತೆ, ಇಲ್ಲಿ ಏನೋ ಇನ್ನೇನೋ ನಡೆಯುತ್ತೆ, ಈ ಎಕ್ಸಾಮ್ ಅಂದರೆ ಹಂಗಿರುತ್ತೆ, ಎಕ್ಸಾಮ್ ಅಂದರೆ ಹಿಂಗಿರುತ್ತೆ ಅಂತ ನಿಮಗೆ ಮೊದಲಿಂದನೇ ನಿಮ್ಮ ತಲೆಯಲ್ಲಿ ಅದನ್ನು ಕುಂದಿರ್ಸ್ಬಿಟ್ಟಿರ್ತಾರೆ. ಅದು ಯಾವುದನ್ನು ತಲೆಗೆ ಹಾಕ್ಕೋಬೇಡಿ. ಇಲ್ಲಿ ನೀವು ಯಾವುದೋ ಒಂದು ಯುದ್ಧ ಮಾಡೋದಕ್ಕಂತೂ ಖಂಡಿತ ಹೋಗ್ತಿಲ್ಲ. ಯಾರೋ ಜೊತೆಗೆ ಬಡ್ದಾಡೋದಕ್ಕೋ ಹೊಡೆದಾಡೋದಕ್ಕೋ ಇನ್ನೇನೋ ಯಾವುದೋ ಒಂದು ಸಂವಾದಕ್ಕೋ ಚರ್ಚೆಗೋ ಅಥವಾ ಯಾವುದೋ ಒಂದು ದೊಡ್ಡ ವೇದಿಕೆಯಲ್ಲಿ ನಿಂತು ಪ್ರಬಂಧ ಮಂಡನೆ ಮಾಡೋದಕ್ಕೋ ಅಲ್ಲಿ ಈ ರೀತಿಯ ಯಾವುದೇ ಒಂದು ಚಟುವಟಿಕೆಯನ್ನು ನೀವು ಮಾಡಲ್ಲ. ನೀವು ಪರೀಕ್ಷೆಗೆ ಹೋಗಿ ಮಾಡೋಂಥದ್ದೇನು, ನೀವು ಈ ಒಂದು ವರ್ಷ ಈ ಒಂದು ವರ್ಷದಲ್ಲಿ ಆ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಓದಿರ್ತೀರಿ, ನಿಮಗೇನು ಸಬ್ಜೆಕ್ಟ್ ಇರ್ತದೆ ಅದು ಅಲ್ಲಿ ಪ್ರಶ್ನೆಯಾಗಿ ನಿಮ್ಮ ಮುಂದೆ ಇರುತ್ತೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರಿಸೋದು ಅಷ್ಟೇ ಕೆಲಸ, ಅಷ್ಟೇ. ಅದು ಬಿಟ್ಟು ಇನ್ನು ಏನೂ ಇರಲ್ಲ, ಇನ್ನೇನೂ ಇರಲ್ಲ. ಹಾಗಾಗಿ ನೀವು ಭಯ ಬೀಳೋವಂಥ, ಹೆದರ್ಕೊಳ್ಳೋ ಅಂಥ ಯಾವ ಅಂಶವೂ ಅಲ್ಲಿ ನಡೆಯಲ್ಲ, ಯಾವುದು ನಡೆಯಲ್ಲ. ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಧೈರ್ಯವಾಗಿ ನೀವು ಒಂದು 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 ಕಾನ್ಫಿಡೆನ್ಸ್ ಆಗಿ ನೀವು ಅದನ್ನು ಅಲ್ಲಿ ಎಕ್ಸಾಮ್ ಬರೀರಿ ಅಷ್ಟೇ. ಯಾಕಂದರೆ ಎಸ್ ಎಸ್ ಎಲ್ ಸಿಗೆ ಬರ್ದ ತಕ್ಷಣವೇ, ಎಸ್ ಎಸ್ ಎಲ್ ಸಿಗೆ ಬಂದ ತಕ್ಷಣವೇ ಪೇರೆಂಟ್ಸ್ ಇರ್ಬೋದು ಅಥವಾ ಅಲ್ಲಿಯ ಶಿಕ್ಷಕರಿರ್ಬೋದು ಅಥವಾ ಇನ್ಯಾರೋ ಅಕ್ಕಪಕ್ಕದವರು, ಸಂಬಂಧಿಕರು, ಯಾರೋ ಒಂದಷ್ಟು ಜನ ಏನು ಮಾಡ್ತಾರೆ, ಎಸ್ ಎಸ್ ಎಲ್ ಸಿ ಅಂದ ತಕ್ಷಣ ಏ S S L C exam ಹಂಗಪ್ಪ, S L C exam ಹಿಂಗಪ್ಪ, ಇದು ಜೀವನದ ಒಂದು ಘಟ್ಟ, ಏನೇನೋ ಹೇಳಿರ್ತಾರೆ. ಅವು ಯಾವನ್ನು ಕೂಡ ನೀವು ತಲೆಯಲ್ಲಿ ಇಟ್ಕೋಬೇಡಿ, ತಲೆಯಲ್ಲಿ ಹಾಕ್ಕೊಳ್ಬೇಡಿ, ಅದನ್ನು ನೀವು ನೆನಪೇ ಮಾಡ್ಕೋಬೇಡಿ. ಯಥಾ ಪ್ರಕಾರ ನೀವು ಇಲ್ಲಿಂದ ಒಂದಷ್ಟೇನು ಹಿಂದೆ ಎಲ್ಲ ಎಕ್ಸಾಮ್ ಎಲ್ಲ ಬರ್ಕೊಂಡು ಬಂದಿದ್ದೀರಲ್ಲ, ಇದು ಹಾಗೆ ಇದು ಹಾಗೆ ಅಂತಲೇ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ನೀವು ಕರೆಕ್ಟಾಗಿ ಸ್ಟಡಿ ಮಾಡಿದ್ದೀರಿ, ಓದಿದ್ದೀರಿ ಅಂದಾಗ ಆ ಓದಿರೋದನ್ನು ಅಲ್ಲೇನು ಪ್ರಶ್ನೆ ಕೇಳಿರ್ತಾರೆ, ಆ ಪ್ರಶ್ನೆಗೆ ಉತ್ತರವನ್ನು ಬರೆಯೋದಷ್ಟೇ. ಇವರೆಲ್ಲ ಏನು ಹೇಳಿರ್ತಾರಲ್ಲ, ಒಂದು ವರ್ಷ ಹೇಳಿರೋದನ್ನು ದಯವಿಟ್ಟು ತಲೆಗೆ ಇಟ್ಕೋಬೇಡಿ. ಯಾಕಂದರೆ ಆಗ್ಲೇ ಒಂದು ಭಯ ಸ್ಟಾರ್ಟ್ ಆಗ್ತದೆ, ನಿಮ್ಮಲ್ಲಿ ಒಂದು ಭಯ ಸ್ಟಾರ್ಟ್ ಆಗ್ತದೆ. ಓ ಹೌದಾ, ಎಕ್ಸಾಮ್ ಹಿಂಗಿರುತ್ತಾ ಹಂಗಿರುತ್ತಾ, ಅಲ್ಲಿ ಏನೇನಾಗುತ್ತೆ, ಸ್ಕ್ವಾಡ್ ಬಂದುಬಿಡ್ತಾರೆ, ಅಲ್ಲಿ ಆ ಕಡೆ ನೋಡೋಂಗಿಲ್ಲ ಈ ಕಡೆ ನೋಡೋಂಗಿಲ್ಲ, ಸ್ವಲ್ಪ ಹಿಂಗೆ ನೋಡಿದ್ರೆ ಹಂಗೆ ಎಳ್ಕೊಂಡು ಹೋಗ್ಬಿಡ್ತಾರೆ, ಏನೇನೋ ಹೇಳ್ಬಿಟ್ಟಿರ್ತಾರೆ. ಇವು ಏನೂ ನಡೆಯಲ್ಲ ಅಲ್ಲಿ. ನಿಮ್ಮಷ್ಟಕ್ಕೆ ನೀವು ಎಕ್ಸಾಮ್ ಬರೀತಿದ್ದೀರಿ ಅಂದರೆ ಅಲ್ಲಿಂಥದ್ದು ಏನೂ ನಡೆಯಲ್ಲ. ಅವರೆಲ್ಲ ಬರೋದು ಅದೆಲ್ಲ ನಿಜನೇ, ಏನು ಚೆಕಿಂಗ್ ಬರ್ತಾರೆ, ಇನ್ನೇನು ಸ್ಕ್ವಾಡ್ ಅದೆಲ್ಲ ಇರ್ತದೆ. ಆದರೆ ಅವ್ರ ಪಾಡಿಗೆ ಅವರೇನು ಎಕ್ಸಾಮ್ ಕರೆಕ್ಟಾಗಿ ನಡೀತಾ ಇದೆಯಾ, ಇಲ್ಲೇನಾದರೂ ತೊಂದರೆ ಆಗ್ತಿದೆಯಾ ಅಥವಾ ಬೇರೆ ರೀತಿ ಆ್ಯಕ್ಟಿವಿಟೀಸ್ ನಡೀತಾ ಇದೆಯಾ ಅಂತ ನೋಡೋದಕ್ಕೆ ಬರ್ತಾರೆ. ಆ ಥರದಲ್ಲೇನು ನೀವು ಭಾಗಿಯಾಗಿಲ್ಲ ಅಂದಾಗ ನಿಮಗೆ ಆ ಭಯ ಬೇಕಿಲ್ಲ. ಅವರಷ್ಟಕ್ಕೆ ಅವ್ರು ಬರ್ತಾರೆ, ಅವರಷ್ಟಕ್ಕೆ ಅವರು ಹೋಗ್ತಾರೆ. ನೀವು ಒಂದು ವೇಳೆ ಒಂದು ವೇಳೆ ನೀವೇ ಏನಾದರೂ ಒಂದು ಯಾವುದೋ ಒಂದು ಚೀಟಿ ಇಟ್ಕೊಂಡೋಗಿದ್ರೆ ಅಥವಾ ಪಕ್ಕದವ್ರು ಯಾರಾದರೂ ನಿಮಗೆ ಕೊಟ್ಟಿದ್ದರೆ, ಅದು ನಿಮ್ಮ ಹತ್ರ ಇದ್ದರೆ ನೀವು ಭಯ ಬೀಳಬೇಕಾಗತ್ತೆ ಭಯ ಬೀಳಬೇಕಾಗುತ್ತೆ. ಅವು ಏನೂ ಇಲ್ಲ ಅಂತಂದರೆ ನೀವು ಯಾರಿಗೂ ಕೂಡ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮಷ್ಟಕ್ಕೆ ನೀವು ಸಾಂಗವಾಗಿ ನಿಮಗೆ ಗೊತ್ತಿರೋವಂಥದ್ದನ್ನು ನೀವೇನೀಗಾಗಲೇ ಕಲ್ತಿರ್ತೀರಿ, ನೀವು ಅದ್ರ ಮೇಲೆ ಅಭ್ಯಾಸ ಮಾಡಿರ್ತೀರಲ್ಲ, ಅದನ್ನು ನಿಮ್ಮಷ್ಟಕ್ಕೆ ನೀವು ಪ್ರಶಾಂತವಾಗಿ ಮನಸ್ಸನ್ನು ಇಟ್ಕೊಂಡು ಬರ್ಕೊಂಡೋಗಿ ಬರ್ಕೊಂಡೋಗಿ. ನೀವು ವಿನಾಕಾರಣ ನಮಗೆ ಯಾರೋ ಹೇಳ್ಕೊಡ್ತಾರೆ, ಇನ್ಯಾರೋ ಬರ್ತಾರೆ, ಅಲ್ಲಿ ನೋಡು ಇಲ್ಲಿ ನೋಡು, ಈ ಈ ಥರದ ಆ್ಯಕ್ಟಿವಿಟೀಸನ್ನು ದಯವಿಟ್ಟು ಮಾಡಬೇಡಿ. ನೀವು ಎಷ್ಟು ಓದಿದ್ದೀರೋ ನೀವು ಎಷ್ಟು ಓದಿದ್ದೀರೋ ಹ್ಞೂ ಎಷ್ಟು ಓದಿದ್ದೀರೋ ಅಷ್ಟನ್ನು ಅಲ್ಲಿ ಬರೀರಿ. ಅದನ್ನು ಬಿಟ್ಟು ಬೇರೆ ಯಾವ ಭಯವನ್ನು ಕೂಡ ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಡಿ. ಇನ್ನೂ ಒಂದು, ಈ ಎಕ್ಸಾಮ್ ಬಂದ ತಕ್ಷಣವೇ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಎಕ್ಸಾಮ್ ಬಂದ ತಕ್ಷಣವೇ ಒಂದು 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 ಚಟುವಟಿಕೆ ಪ್ರಾರಂಭ ಆಗುತ್ತೆ. ಏನು ಅಂದರೆ, ಈ ಪೇರೆಂಟ್ಸ್ ಇರ್ತಾರಲ್ಲ, ಅವರು ಮಕ್ಕಳನ್ನು ಕರ್ಕೊಂಡು ಬಂದು ಶಾಲೆಗೆ ಬಿಟ್ಟು ಆ ನಂಬರ್ ತೋರಿಸು, ಈ ನಂಬರ್ ತೋರಿಸು, ಇದನ್ನ ಅಲ್ಲಿ ಹುಡುಕು, ಇಲ್ಲಿ ಹುಡುಕು, ಏನೆಲ್ಲ ಅಲ್ಲಿ ಹುಡುಗರು ಇದ್ದಕ್ಕಿದ್ದಂಗೆ ಇದನ್ನು ಮಾಡ್ತಿದ್ದಾಗ ಅವ್ರು ತಾನಾಗಿ ಇವರು ಪೇರೆಂಟ್ಸ್ಗಳು ಮಾಡೋ ಒಂದು ವಿಷಯಕ್ಕೆ ಮಕ್ಕಳೇ ಎದುರು ಬಿಡಬೇಕು. ಆ ಮಟ್ಟಕ್ಕೆ ಓವರ್ ಬಿಲ್ಡಪ್ಪು ಅಥವಾ ಏನು ಅದು ಅಥವಾ ಏ ಏನೇ ಏನೋ ಆಗುತ್ತ ಅನ್ನಂಗೆ ಅದು ತೀರಾ ಅದನ್ನು ಓವರ್ ಅನ್ನೋ ಮಟ್ಟಕ್ಕೆ, ಈ ತೀರಾ ಅತಿರೇಕ ಅನ್ನೋ ಮಟ್ಟಕ್ಕೆ ಮಾಡ್ತಾರೆ. ಹೌದು, ಹುಡುಗರನ್ನ ಕರ್ಕೊಂಡು ಬಂದ್ರಿ, ಕರ್ಕೊಂಡು ಬಂದಾಗ ಅವರಾಗಲೇ ಅವರು S S L C ಓದ್ತಾ ಇದ್ದಾರೆ. ಅವ್ರಿಗೆ ಕರೆಕ್ಟಾಗಿ ಅಲ್ಲೆಲ್ಲ ಒಂದು ಬೋರ್ಡ್ ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ ಅಲ್ಲಿ ಈ ನಂಬರಿಂದ ಈ ನಂಬರ್ ತನಕ ಇಂಥ ರೂಮು, ಈ ನಂಬರಿಂದ ಈ ನಂಬರ್ ತನಕ ಇಂಥ ರೂಮು ಅಂತ ಹಾಕಿರ್ತಾರೆ. ಅದನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವ್ರು ಈ ರೂಮಲ್ಲಿ ಇದ್ದಾರಂತ. ಅಲ್ಲಿ ಹೋಗ್ತಾರೆ, ಆ ನಂಬರ್ ನೋಡ್ಕೊಳ್ತಾರೆ, ಕೂತ್ಕೊಳ್ತಾರೆ ಅಷ್ಟೇ. ಅದಕ್ಕೆ ಏನು ಈ ಪೇರೆಂಟ್ಸು ತೋರಿಸ್ತಾರೆ ತೋರಿಸ್ತಾರೆ ಅಬ್ಬಾ ಅತಿರೇಕ ಅನ್ನೋಷ್ಟೇ. ಒಂದೊಂದು ಸಾರಿ ಅಸಹ್ಯ ಹುಟ್ಟೋ ಮಟ್ಟಕ್ಕೆ ಈ ಪೇರೆಂಟ್ಸ್ ಮಾಡಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ, ಬರೀ ಇಂಥದ್ದೊಂದೇ ಆ ಮಕ್ಕಳಲ್ಲಿ ಒಂದು ಭಯ ಹುಟ್ಟಿಸ್ಬಿಟ್ಟಿರುತ್ತೆ. ಹೌದಾ, ಹಿಂಗಿರುತ್ತಾ ಹಂಗಿರುತ್ತಾ ಅಂತ, ಹಾಂ, ಆ ಥರದ್ದೊಂದು ಭಯ ಹುಟ್ಟುಬಿಟ್ಟಿರುತ್ತೆ. ಅದನ್ನು ಇವರೇ ಪೇರೆಂಟ್ಸ್ಗಳೇ ಅದನ್ನು ತಲೆಗೆ ತುಂಬಿಡ್ತಾರೆ. ಸಿಂಪಲ್ಲು ಇಂಥದ್ದೊಂದು ಶಾಲೆ, ಯಾಕಂದರೆ ಅವರು ಹಾಲ್ ಟಿಕೆಟಲ್ಲಿ ಅವರು ಆಗಲೇ ಅದನ್ನು ನಮೂದಿಸಿರ್ತಾರೆ. ಹಾಲ್ ಟಿಕೆಟಲ್ಲಿ ಇಂಥ ಶಾಲೆ ಇಂಥ ಶಾಲೆ ಅಂತ ಆ ಶಾಲೆ ಹತ್ರ ಹೋದಾಗ ಆ ಶಾಲೆಯಲ್ಲಿ ಹೊರಗಡೆ ಒಂದು ಬೋರ್ಡ್ ಹಾಕಿರ್ತಾರೆ, ಇನ್ ಇಷ್ಟನೇ ನಂಬರಿಂದ ಇಷ್ಟನೇ ನಂಬರ್ ತನಕ ಈ ರೂಮು, ಇಷ್ಟನೇ ನಂಬರ್ ರೂಮು, ಈ ನಂಬರಿಂದ ಈ ನಂಬರ್ ತನಕ ಇಷ್ಟನೇ ನಂಬರ್ ರೂಮ್ ಅಂತ ಹಾಕಿರ್ತಾರೆ. ಅವ್ರು ಸಲೀಸಾಗಿ ಅಲ್ಲಿ ಹೋಗ್ತಾರೆ. ಅದಕ್ಕೆ ಆ ಆ ಮಕ್ಕಳಿಗೆ ಇವರು ಅದಕ್ಕೆ ಅವಕಾಶನೇ ಕೊಡಲ್ಲ. ಇವರೇ ಬರ್ರನಾಗಿ ಹೋಗ್ತಿರೋದು, ಏನು ಸುಮ್ಮನೆ ಆ ವಿಚಿತ್ರವಾಗಿ ಮುಖ ಎಲ್ಲ ಹಿಂಗೆ ಮಾಡ್ಕೊಂಡು ಏ ಫುಲ್ಲು ಎಲ್ಲ ಏನೋ ಅವಸರ ಏನೋ ಆಗ್ಬಿಟ್ಟೈತೆ ಅನ್ನೋ ಹಾಗೆ ಅಲ್ಲೆಲ್ಲ ಸುಮ್ಮನೆ ಗಾಬರಿ ಬಿದ್ದು ಎಲ್ಲ ರೂಮ್ಗಳು ತಿರುಗಾಡ್ತಿರ್ತಾರೆ. ಸುಮ್ಮನೆ ಹೋಗೋದು ಆ ರೂಮ್ಗಳು ಸಿಂಪಲ್ ರೀ, ಅಲ್ಲೊಂದು ಬೋರ್ಡ್ ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ, ಅದನ್ನು ನೋಡ್ಕೊಂಡು ಹೋದ್ರೆ ಆಗೋಯ್ತು. ಅದನ್ನು ಬಿಟ್ಟು ಈ ಹುಡುಗರ ಮಕ್ಕಳು ಗಾಬರಿ ಆಗೋ ಮಟ್ಟಕ್ಕೆ ಆ ಪೇರೆಂಟ್ಸ್ಗಳು ನಡ್ಕೊಂಡ್ಬಿಡ್ತಾರೆ. ಸಾಲದಕ್ಕೆ ಎಕ್ಸಾಮಿಗೆ ಅಲ್ಲಿ ಒಳಗೆ ಬಿಟ್ಟು ಆ ರೂಮ್ನಾಗ ಯಾರಿದಾರೋ, ಹ್ಞೂ ಆ ರೂಮಲ್ಲಿ ಯಾರಿದಾರೋ ಅವ್ರು ಯಾರು ಬಿದ್ದಿರ್ತಾರೋ ಅಲ್ಲಿ ಆ ಸ್ಕೂಲ್ ಜವಾಬ್ ಆ ರೂಮಿನ ಜವಾಬ್ದಾರಿ ಯಾರಿಗೆ ವಹಿಸಿರ್ತಾರಲ್ಲ ಅವ್ರನ್ನ ಹುಡ್ಕಾಡಿ ಅವ್ರಿಗೆ ಹೇಳಿ, ಆ ನನ್ನ ಮಗ ಅಲ್ಲೈತೆ, ನನ್ನ ಮಗ ಅಲ್ಲಿದ್ದಾನೆ, ನನ್ನ ಮಗಳು ಅಲ್ಲಿದ್ದಾಳೆ ಅಂತ ಅವರಿಗೆಲ್ಲ ಹೇಳಿ, ಹ್ಞೂ ಆ ನಂತರ ಎಕ್ಸಾಮ್ ಸ್ಟಾರ್ಟ್ ಆದಮೇಲೆ ಏನು ಪಿ ಪಿ ಊದಿದ್ದು ಊದಿದ್ದು ಪಾಪ ಪೊಲೀಸವರು ಹೋಗ್ರಿ ಹೊರಗೆ ಹೋಗ್ರಿ ಹೊರಗೆ ಅಂತ ಅವರೆಲ್ಲ ಬಂದು ಇಡೀ ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದ ಮುಗಿಯೋ ತನಕ ಆ ಕಾಂಪೌಂಡ್ ಸುತ್ತ ಕಾಯ್ಕೊಂಡು ನಿಂತ್ಕೊಳ್ತಾರೆ. ಸುತ್ತ ಕಾಯ್ಕೊಂಡು ನಿಂತ್ಕೊಳ್ಳೋದು. ಒಂದು ಸಾರಿ ಯೋಚನೆ ಮಾಡ್ರಿ, ಆ ಮಗು ಒಳಗೆ ಎಕ್ಸಾಮ್ ಬರೀತಾ ಇದೆ, ಒಳಗೆ ಕೂತ್ಕೊಂಡು ಎಕ್ಸಾಮ್ ಬರೀತಾ ಇದೆ, ನೀವು ಹೊರಗೆ ಕಾಯ್ತಾ ಇದ್ದೀರಿ. ಆ ಆ ಮಕ್ಕಳ ಮನಸ್ಸಲ್ಲಿ ಉಳ್ದೋಗ್ಬಿಡುತ್ತದು, ಅರೆ ಅಲ್ಲಿ ಹೊರಗೆ ನಮ್ಮಪ್ಪ ಇದ್ದಾನೆ, ನಮ್ಮಮ್ಮ ಇದ್ದ, ನಮ್ಮ ಅಣ್ಣ, ಯಾರೋ ಒಟ್ಟು ಅವರು ನಮ್ಮ ಪೋಷಕರು ಹೊರಗೆ ಕಾಯ್ತಾ ಇದ್ದಾರೆ, ಹೆಂಗೋ ಏನೋ ಹೆಂಗೋ ಏನೋ ಅಂತ ಒಂದಷ್ಟು ಡೈವರ್ಷನ್ ತಗೊಳುತ್ತೆ ಅವ್ರ ಮೈಂಡ್. ಯಾಕಂದ್ರೆ ಪ್ರತಿನಿತ್ಯ ಶಾಲೆಗೆ ಹೋಗ್ತಾರೆ, ಅದೇ ಮೈಂಡ್ ಸೆಟ್ ಇಟ್ಕೊಂಡೆ ಶಾಲೆಗೆ ಹೋಗ್ಬೇಕು ಅವರು. ಪ್ರತಿದಿನ ಹೇಗೆ ಶಾಲೆಗೆ ಹೋಗ್ತಾರೋ ಹಾಗೆ ಹೋದಾಗ ಅವರ ಮೈಂಡು ಫೂ ಪೀಸ್ಫುಲ್ಲಾಗಿರುತ್ತೆ, ಪ್ರಶಾಂತವಾಗಿರುತ್ತೆ. ಆಗ ಅವರು ಓದಿದ್ದು ನೆನೆಸ್ಕೊಂಡು ಆ ಟೈಮ್ ಕೊಟ್ಟಿರೋ ಟೈಮಲ್ಲಿ ಬರೀತಾರೆ. ಖಂಡಿತ ಓದಿದ್ರೆ ಖಂಡಿತವಾಗ್ಲೂ ಬರೀತಾರೆ. ಅವರಿಗೆ ಅದನ್ನು ನೆನಪು ಮಾಡ್ಕೊಳ್ಳೋದಕ್ಕೆ, ಅವರು ಓದಿರೋದನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು. ಅದನ್ನು ಬಿಟ್ಟು ಓ ಅಲ್ಲಿ ಹೊರಗೆ ನಮ್ಮವ್ರು ಕಾಯ್ತಿದ್ದಾರೆ ಅನ್ನಂಗೆ, ನಮ್ಮವ್ರು ಕಾಯ್ತಿದ್ದಾರೆ, ಅಕಸ್ಮಾತ್ ಇವ್ರಿಗೆ ಏನಾದರೂ ಒಂದು ಗೊತ್ತಾಗಿಲ್ಲ ಅಲ್ಲಿ ಅಂದರೆ, ಓ ನಮ್ಮವ್ರು ಹೊರಗೆ ಗೊತ್ತು ಕಾಯ್ತಿದ್ದಾರೆ, ಏನಾದರೂ ಮಾಡ್ಬೋದಾ, ಯಾರಿಂದಾದರೂ ಹೇಳಿಸ್ಬೋದಾ, ಯಾರನ್ನಾದರೂ ಕಳಿಸ್ಬೋದಾ, ಅಥವಾ ಹೆಂಗೋ ಆ ಪ್ರಶ್ನೆ ನನಗೆ ಉತ್ತರನ ಹೊರಗಿಂದ ಕಳಿಸ್ತಾರ, ಇವೆಲ್ಲ ಆಲೋಚನೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಅವರ ಆ ಓದಿರೋದನ್ನ ಅವ್ರು ಯೋಚನೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶನೇ ಇಲ್ದಂಗೆ ಆ ಪೇರೆಂಟ್ಸ್ಗಳು ಬಿಟ್ಟಾಕ್ತಾರೆ. ಏನು ಆ ಆ ಪೇರೆಂಟ್ಸ್ಗಳು ಅವ್ರಿಗೆ ತಲೆಯಲ್ಲಿ ತುಂಬ ಬರ ಆ ಹುಡುಗರಿಗೆ ಬರಂಗೆ ಮಾಡಾಕ್ಬಿಡ್ತಾರೆ, ಆ ಹುಡುಗರು ಬಿಟ್ಟಾಕ್ತಾರೆ ಅದನ್ನು. ಹ್ಞೂ ಅವಾಗ ಇವ್ರ ಕಡೆ ಗಮನ ಕೊಟ್ಟಿರ್ತಾರೆ. ದಯವಿಟ್ಟು ಯೋಚನೆ ಮಾಡಿ ಎಲ್ಲ ಪೇರೆಂಟ್ಸ್ಗಳು, ಓದಿರ್ತಾರೆ ಅವರು. ವಿನಾಕಾರಣ ಎಕ್ಸಾಮ್ ತನಕನೂ, ಎಕ್ಸಾಮು ಸ್ಟಾರ್ಟ್ ಆದಾಗ ಮುಗಿಯೋ ತನಕನೂ ಅಲ್ಲಿ ಹೊರಗಡೆ ನಿಂತುಬಿಟ್ಟು ಕಾಯೋದು, ಹೊರಗೆ ಹೋಗೋರ್ನೆಲ್ಲ ನೋಡೋದು. ಆ ಈ ಎಲೆಕ್ಷನ್ಗಳಲ್ಲಿ ನಿಂತಿರ್ತಾರೆ ರಿಸಲ್ಟ್ ಕಾಯ್ಕೊಂಡು, ರಿಸಲ್ಟ್ಗೆ ಅವ್ರೇನು ಅನೌನ್ಸ್ ಮಾಡ್ತಿರ್ತಾರೆ ಅದನ್ನ ಕೇಳ್ಕೊಂಡು ಹ್ಞೂ ನಿಂತಿರ್ತಾರಲ್ಲ, ಹಂಗೆ ನಿಂತಿರ್ತಾರೆ. ಅದು ನಿಜಕ್ಕೂ ಭಾಳಷ್ಟು ಹುಡುಗರಿಗೆ ಅದು ತೊಂದರೆ ಆಗ್ತಿದೆ. ಬಟ್ ಮಕ್ಳು ಹೇಳ್ಕೊಳ್ಳಲ್ಲ ಅದನ್ನು, ಮಕ್ಳು ಹೇಳ್ಕೊಳ್ಳಲ್ಲ. ಯಾಕಂದರೆ ಅವರು ಅಷ್ಟು ಸೂಕ್ಷ್ಮ ಗಮನಿಸಿರಲ್ಲ, ಡಿಸ್ಟರ್ಬ್ ಖಂಡಿತ ಆಗಿರ್ತಾರೆ. ಕೇಳಿ ನೋಡ್ರಿ ನೀವು ಯಾವ್ದಾದ್ರು ಮಕ್ಕಳನ್ನ ಹೊರಗಡೆ ಹಂಗೆ ನಿಂತಾಗ ಆಗತ್ತೆ, ಅವ್ರು ಹೇಳ್ಕೊಳ್ಳಲ್ಲ, ಬಟ್ ಸತ್ಯ ಅದು. ಹಾಗಾಗಿ ದಯವಿಟ್ಟು ಮಕ್ಕಳೇ, ನೀವು ಹೆದರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಸಿಂಪಲ್ಲು, ನೀವು ಓದಿದಿರಿ, ಆ ಶಾಲೆ ಹತ್ರ ಹೋದ್ರಿ, ಆ ಬೋರ್ಡ್ ನೋಡಿದ್ರಿ, ಆ ನಂಬರ್ ಇರುತ್ತೆ ಅಂತ ರೂಮಿಗೆ ಹೋದ್ರಿ, ಅಲ್ಲಿ ಕೂತ್ಕೊಳ್ತೀರಿ. ಆ ನಂತರ ಏನು ಆ ರೂಮಲ್ಲಿ ಆ ಅವರೊಬ್ಬರನ್ನ ಟೀಚರ್ನ ನೇಮಕ ಮಾಡಿರ್ತಾರೆ, ಅವ್ರು ಬರ್ತಾರೆ, ನಿಮ್ಮ ಹಾಲ್ ಟಿಕೆಟ್ನೆಲ್ಲ ಚೆಕ್ ಮಾಡ್ತಾರೆ. ಹಾಲ್ ಟಿಕೆಟ್ನ ಚೆಕ್ ಮಾಡೋದು ಮೀನ್ಸ್ ಅಂದ್ರೆ ನೋಡ್ತಾರೆ, ನೋಡಿಬಿಟ್ಟು ಇವರೇ ಅಂತ ಕನ್ಫರ್ಮ್ ಮಾಡ್ಕೊಳ್ತಾರೆ. ಕನ್ಫರ್ಮ್ ಮಾಡ್ಕೊಂಡು ಅವರು ಅದನ್ನು ಓಕೆ ಮಾಡಿ ಆನಂತರ ನಿಮಗೆ ಆನ್ಸರ್ ಶೀಟ್ ಕೊಡ್ತಾರೆ. ಆನಂತರ ಕ್ವಶನ್ ಶೀಟ್ ಕೊಡ್ತಾರೆ, ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆಗಳೆಲ್ಲ ಕೊಡ್ತಾರೆ. ನೀವು ನಿಮ್ಮ ಏನು ಆ ಉತ್ತರ ಬರೆಯುವಂಥ ಕೆಲಸ ಸ್ಟಾರ್ಟ್ ಆಗ್ತದೆ. ಇಷ್ಟೇ ಸಿಂಪಲ್. ಕೊಟ್ರಿ ಬಂದ್ರಿ, ಯಾವ ಭಯ ಬೇಡ. ಸ್ಕ್ವಾಡ್ ಬರಲಿ, ಇನ್ಯಾರೋ ಬರಲಿ, ಇನ್ಯಾರೋ ಬರಲಿ, ನಿಮ್ಮ ನೀವೇನೂ ಇಲ್ಲ, ನೀವು ಓದಿರೋದನ್ನು ಬರಿತಿದ್ದೀರ ಅಂದಾಗ ಯಾರು ಬೇಕಾದರೂ ಬಂದೋಗ್ಲಿ, ತಲೆನೇ ಕೆಡ್ಸ್ಕೊಬೇಡಿ. ನಿಮ್ಮಷ್ಟಕ್ಕೆ ನೀವು ನಿಮ್ಮ ಕೆಲಸದಲ್ಲಿ ಮಗ್ನರಾಗ್ರಿ. ಹೊರಗೆ ಯಾರೋ ಕಾಯ್ತದಾರ ನಮ್ಮವರು, ಇವೆಲ್ಲ ಏನೂ ಇಟ್ಕೋಬೇಡ್ರಿ. ಮತ್ತು ಯಾರೋ ಬಂದವರು, ಇವು ಏನೂ ಆಗಲ್ಲ, ಏನೂ ತಲೆ ಕೆಡಿಸ್ಕೋಬೇಡಿ. ನೀವು ಪ್ರಶಾಂತವಾಗಿ ನಿಮ್ಮ ತಲೆಯನ್ನು ಇಟ್ಕೊಂಡು, ನಿಮ್ಮ ಮನಸ್ಸನ್ನು ಭಾಳ ಪ್ರಶಾಂತವಾಗಿ ಇಟ್ಕೊಂಡು ಎಕ್ಸಾಮನ್ನು ಬರೆದು ಬನ್ನಿ, ಬರೆದು ಬನ್ನಿ. ಯಾಕಂದರೆ ಮತ್ತು ಒಂದು ಇಲ್ಲಿ ನಾವು ಏನು ಅಂದ್ಕೊಂಡಿರ್ತೀವಿ, ಏನು ಮಾಡೋದಕ್ಕೆ ಕೊಟ್ಟಿರ್ತೀವಲ್ಲ ಅದಷ್ಟೇ ನಮಗೆ ಮುಖ್ಯ ಆಗಬೇಕು. ಅದು ಬಿಟ್ಟು ಬೇರೆ ಯಾವುದೂ ಮುಖ್ಯ ಆಗಬಾರ್ದು. ನಿಮಗೆ ಎಕ್ಸಾಮ್ ಬರೆಯೋದಷ್ಟೇ ಮುಖ್ಯ, ಅಷ್ಟೇ ಮುಖ್ಯ. ಅದನ್ನು ಬಿಟ್ಟು ಅದನ್ನು ಬಿಟ್ಟು ಬೇರೆ ಇನ್ನೇನು ಯೋಚನೆ ಮಾಡಬೇಡಿ. ಈಗ ಮತ್ತು ಒಂದೇನಾಗುತ್ತೆ, ಒಂದು ಪತ್ರಿಕೆ, ಒಂದು ಪ್ರ ಏನು ಪ್ರಶ್ನೆ ಪತ್ರಿಕೆ ಆಗುತ್ತೆ, ಆನಂತರ ಇನ್ನೊಂದಿರುತ್ತೆ. ಅದಕ್ಕೆ ಒಂದಷ್ಟು ಒಂದಿನ ಎರಡು ದಿನ ಟೈಮ್ ಕೊಟ್ಟಿರ್ತಾರೆ. ಇದು ಮನೆಗೆ ಹೋಗಿ, ಮನೆಗೆ ಹೋದ ಮೇಲೆ ದಯವಿಟ್ಟು ಭಾಳಷ್ಟು ಜನ ಮಕ್ಕಳು ಮತ್ತು ಪೇರೆಂಟ್ಸ್ ಮಾಡೋ ಕೆಲಸ ಏನು ಅಂದರೆ, ಇವತ್ತು ಒಂದು ಯಾವುದೋ ಸಬ್ಜೆಕ್ಟು ಮುಗ್ದೋಗಿರುತ್ತೆ, ಮನೆಗೆ ಬಂದ ತಕ್ಷಣವೇ ಆ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ದಿನ ಪೂರ ನಾನು ಸರಿ ಬರ್ದಿದ್ದೀನ, ತಪ್ಪು ಬರ್ದಿದ್ದೀನ, ಸರಿ ಬರ್ದಿದ್ದೀನ, ತಪ್ಪು ಬರ್ದಿದ್ದೀನ ಅಂತ ಹೇಳ್ಬಿಟ್ಟು ಎಲ್ಲ ಆ ಬುಕ್ ಇಟ್ಕೊಂಡು ಮತ್ತೆ ಹುಡುಕ್ತಾ ಹೋಗ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ನೀವು ಆ ಆ ಎಕ್ಸಾಮ್ ಬರೆದ್ಬಿಟ್ಟಿದ್ರೆ ಅದು ಮುಗ್ದೋಗಿದೆ, ಮುಗ್ದೋಗಿದೆ. ಈಗ ನೀವು ಸರಿ ಬರ್ದಿನ ತಪ್ಪು ಬರ್ದಿದ್ದೀನ ಅಂತ ಹೇಳ್ಬಿಟ್ಟು ಹುಡುಕೊಳ್ಳೋ ಕೆಲಸ ಖಂಡಿತ ಮಾಡಬೇಡಿ. ನಾಳೆ ಯಾವುದಿದೆ, ನೆಕ್ಸ್ಟ್ ಯಾವ ಪೇಪರ್ ಇದೆಯಲ್ಲ ಅದಕ್ಕೆ ರೆಡಿಯಾಗ್ರಿ, ಅದಕ್ಕೆ ರೆಡಿಯಾಗಿ. ಭಾಳಷ್ಟು ಜನ ಏನು ಮಾಡ್ತಾರೆ, ಇವತ್ತು ಎಕ್ಸಾಮ್ ಮುಗೀತು ಅಂದರೆ ಮನೆಗೆ ಬಂದಮೇಲೆ, ಮನೆಗೆ ಬಂದ ಬಂದ ತಕ್ಷಣವೇ ನಾನು ಇದು ಸರಿ ಬರ್ದಿದ್ದೀನ ತಪ್ಪು ಬರ್ದಿದ್ದೀನ ಅಂತ ಹೇಳ್ಬಿಟ್ಟು ಅದನ್ನು ಹುಡ್ಕೋಕೆ ಪ್ರಾರಂಭ ಮಾಡ್ತಾರೆ ಆ ಉತ್ತರನ. ದಯವಿಟ್ಟು ಅದನ್ನು ಮಾಡಬೇಡಿ. ಮುಂದೆ ಯಾವ್ದು ಸಬ್ಜೆಕ್ಟ್ ಇರುತ್ತಲ್ಲ, ನೆಕ್ಸ್ಟ್ ಸಬ್ಜೆಕ್ಟಿಗೆ ರೆಡಿಯಾಗಿ. ಎಲ್ಲ ಮುಗೀತದಲ್ಲ, ಎಕ್ಸಾಮ್ ಎಲ್ಲ ಮುಗೀತದೆ. ಎಕ್ಸಾಮ್ ಎಲ್ಲ ಮುಗಿದಾದ ನಂತರ ಮುಗಿದಾದ ನಂತರ ನಿಮ್ಮ ಆ ಪ್ರಶ್ನೆ ಪತ್ರಿಕೆ ಇಟ್ಕೊಳ್ಳಿ. ನೀವೇನು ಬರ್ದಿದ್ದೀರ ಅಂತ ನಿಮಗೆ ನೆನಪಿರುತ್ತೆ ಅಲ್ವಾ? ಆಗ ನೀವು ಅದಕ್ಕೆ ನೀ ನಾನೆಷ್ಟು ಸರಿ ಮಾಡಿದ್ದೀನಿ ಅಥವಾ ನಾನು ಮಾಡಿರೋದು ಯಾವ್ದು ಸರಿ ಇದೆ, ಯಾವ್ದು ತಪ್ಪಾಗಿದೆ ಅನ್ನೋವಂಥ ವಿಶ್ಲೇಷಣೆನ ಆಮೇಲೆ ಮಾಡ್ಕೊಳ್ಳಿ. ನೀವು ಅದನ್ನು ಎಕ್ಸಾಮ್ ಎಲ್ಲ ಮುಗ್ದಾದ ಮೇಲೆ ಮಾಡ್ಕೊಳ್ಳಿ. ಬಟ್ ಒಂದು ನೆನಪಿರಲಿ, ಎಕ್ಸಾಮ್ ಮುಗಿಯೋ ತನಕ ಈ ಒಂದು ವರ್ಷ ಪೂರ ನೀವು ಆಟ ಆಡ್ಕೊಂಡು ಇನ್ನೇನೋ ಊರಿಗೆ ಹೋಗ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಮಾಡಿಬಿಟ್ಟಿದ್ದೀರಿ. ಆದರೆ ಈ ಏನು ಒಂದು ವಾರನೋ ಹತ್ತು ದಿವಸ ನಡೀತದೆ ಈ ಎಗ್ದು ಎಕ್ಸಾಮು, ಆ ಸಬ್ಜೆಕ್ಟ್ ಅಂದಾಗ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಆಗಿ ಅಷ್ಟು ದಿನಗಳು ಅಷ್ಟು ದಿನ ಎಲ್ಲೂ ಹೋಗ್ದಂಗೆ, ಏನೂ ತಲೆ ಕೆಡಿಸ್ಕೊಳ್ದಂಗೆ, ಏನು ಬೇಕಾದರೂ ಬರಲಿ, ಮನೆಯಲ್ಲಿ ಹಬ್ಬ ಬರಲಿ, ಜಾತ್ರೆ ಬರಲಿ, ಯಾವುದೋ ಮದುವೆ, ಇನ್ಯಾವುದೋ ಕಾರ್ಯ ಏನಿರುತ್ತೆ ಅದು ಏನೂ ತಲೆ ಕೆಡಿಸ್ಕೊಬೇಡಿ. ಯಾಕಂದ್ರೆ ಮನೆಗಿರೋರು ಅದನ್ನು ಮಾಡ್ಕೊಳ್ತಾರೆ, ಆದರೆ ಮಾಡ್ಕೊಳ್ತಾರೆ. ನೀವು ಮುಂದಿನ ಎಕ್ಸಾಮ್ ಏನು ಯಾವುದು ಪತ್ರ ಏನು ಇದಿರುತ್ತಲ್ವ ನಿಮ್ಮ ಸಬ್ಜೆಕ್ಟು, ಆ ಸಬ್ಜೆಕ್ಟಿಗೆ ರೆಡಿಯಾಗಿ ಎಲ್ಲಿ ತನಕ ಆ ಎಕ್ಸಾಮ್ ಮುಗಿಯೋ ತನಕನೂ. ಆನಂತರ ಇದ್ದಿದ್ದೆ ಹಬ್ಬ ಜಾತ್ರೆ ಇನ್ನೇನೋ ಅಲ್ಲೋದೆ ಇಲ್ಲೋದೆ ಅನ್ನೋದು ಮುಂದೆ ಇರ್ತದೆ. ಆದರೆ ದಯವಿಟ್ಟು ಟೈಮು ವೇಸ್ಟ್ ಮಾಡಬೇಡಿ. ಎಕ್ಸಾಮ್ ಮುಗಿಯೋ ತನಕ, ಇಲ್ಲಿ ತನಕ ಇವೆಲ್ಲ ಮಾಡ್ಕೊಂಡು ಬಂದಿದ್ರಿ, ಇಲ್ಲಿ ತನಕನೂ ನಿಮಗೆ ಹೆಂಗಾಗುತ್ತೋ ಹಂಗೆ ಓದ್ಕೊಂಡು ನಿಮಗೆ ಎಷ್ಟು ಸಾಧ್ಯ ಇರುತ್ತೋ ಅಷ್ಟು ಓದ್ಕೊಂಡು ಬಂದಿದ್ದೀರಿ. ಬಟ್ ಈಗ ನಾಳೆಯ ಸಬ್ಜೆಕ್ಟ್ ಬಗ್ಗೆ ರೆಡಿ ಆಗ್ತಾ ಹೋಗಿ, ರೆಡಿ ಆಗ್ತಾ ಹೋಗಿ. ಆದರೆ ನಿನ್ನೆ ನಡೆದಿರೋ ಅಂಥ ಅಥವಾ ಇವತ್ತು ನಡೆದೋಗಿದ್ದೆ, ನಡೆದೋದ್ಮೇಲೆ ಮತ್ತೆ ಹೋಗ್ಬಿಟ್ಟು ದಿನ ಪೂರ ದಿನ ಪೂರ ನಾನು ಸರಿ ಬರ್ದಿದ್ದೀನ ತಪ್ಪು ಬರ್ದಿನ ಅನ್ನೋ ಅಂತೇಳ್ಬಿಟ್ಟು ನೀವು ಅದನ್ನೆಲ್ಲ ಕೆದ್ಕೊಂಡು ಕೂತ್ಕೋಬೇಡ್ರಿ. ಎಕ್ಸಾಮ್ ಮುಗಿದ ಮೇಲೆ ಮಾಡಿ ಅದನ್ನು. ಇಲ್ಲ ಸುಮ್ಮನೆ ಈಗ ಏನು ಮಾಡೋಕ್ಕಾಗಲ್ಲ ನೀವು. ನೀವೀಗ ನಾನು ಸರಿ ಸರಿ ಬರ್ದಿದ್ಯಾ ತಪ್ಪು ಬರ್ದಿದ್ದೀರೋ, ಹ್ಞೂ ಈ ಅಕಸ್ಮಾತ್ ತಪ್ಪಾಗಿದ್ದರೆ ಹೋಗಿ ನೀವು ಅಲ್ಲೇನು ಅದನ್ನು ಸರಿ ಮಾಡೋಕ್ಕಾಗಲ್ಲ. ಹಾಗಾಗಿ ಟೈಮ್ ವೇಸ್ಟ್ ಮಾಡಬೇಡ್ರಿ. ಅವೆಲ್ಲ ಸಬ್ಜೆಕ್ಟ್ ಮುಗಿಯೋ ತನಕನೂ ನೀವು ಅದನ್ನು ಅದ್ರ ಅದರ ಗೊಡವೆಗೆ ಹೋಗದೆ ನೀವು ಮುಂದಿನ ಸಬ್ಜೆಕ್ಟಿಗೆ ರೆಡಿ ಆಗಿರಿ. ಮತ್ತು ಒಳಗೆ ಹೋದಾಗ ಯಾವ ಭಯ ಇಟ್ಕೋಬೇಡಿ. ಒಳಗೆ ಹೋಗೋಕ್ಕೂ ಮುಂಚೆ, ಒಳಗೆ ಹೋದ ನಂತರ ಏನೂ ಆಗಲ್ಲ. ನಾನು ಇಷ್ಟು ಓದಿದ್ದೀನಿ ಅಂದಾಗ ಅಷ್ಟನ್ನು ಅಲ್ಲಿ ನೀವು ಎಂಟ್ರಿ ಮಾಡೋದಷ್ಟೇ ನಿಮ್ಮ ಕೆಲಸ ಆಗಿರಬೇಕು. ಹೊರಗೆ ಕಾಯ್ತಿದ್ದಾರೆ ನಮ್ಮವರು, ನಮ್ಮವ್ರು ಕಾಯ್ತಿದ್ದಾರೆ, ಅವರಿಂದ ಏನಾದರೂ ಬರ್ತಾ ಇವ್ಯಾವ ಎಕ್ಸ್ಪೆಕ್ಟೇಷನ್ ನೀವು ಇಟ್ಕೋಬೇಡಿ. ಆಗ ಒಂದು ವೇಳೆ ನೀವು ಅದನ್ನು ಆ ಸಬ್ಜೆಕ್ಟನ್ನು ಒಂದಷ್ಟು ಓದಿಲ್ಲ ಅಂದರು, ಗಟ್ಟು ಮಾಡಿಲ್ಲ ಅಂದರು, ನೀವು ಪಾಠ ಕೇಳಿರ್ತೀರಲ್ಲ ಪ್ರಶಾಂತವಾಗಿ, ಇಂಥವನ್ನೆಲ್ಲ ಹೊರಗಿಂದ ಹೊರಗಿನ ಪ್ರಪಂಚನ ನೀವು ಮರೆತಾಗ ನೀವು ಕೊನೆಯ ಪಕ್ಷ ಪಾಠ ಮಾಡುವಾಗ ಅಲ್ಲೇ ಮಾಸ್ಟರ್ ಹೇಳಿರ್ತಾರಲ್ಲ, ಅದನ್ನು ಕೇಳಿಸ್ಕೊಂಡಿರ್ತೀರಲ್ಲ, ಅದಾದರೂ ನೆನಪಾಗುತ್ತೆ ನೆನಪಾಗುತ್ತೆ. ಪ್ರಶಾಂತವಾಗಿ ಯೋಚನೆ ಮಾಡಿದಾಗ ನಾವು ಯಾರ್ಯಾರ ಹತ್ರ ಎಲ್ಲೆಲ್ಲಿ ಮಾತಾಡಿದ್ವಿ, ಏನೇನು ಮಾತಾಡಿದ್ವಿ ಅನ್ನೋದನ್ನೆಲ್ಲ ನಾವು ನೆನಪು ಮಾಡ್ಕೊಳ್ತೀವಲ್ಲ, ಇದು ಹಾಗೇನೆ. ಓ, ಈ ಸಬ್ಜೆಕ್ಟು ಇದು ಈ ಈ ಪಾ ಇದು ಈ ಪ್ರಶ್ನೆ ಯಾವ ಪಾಠದಲ್ಲಿ ಬರುತ್ತೆ ಅಂತ ಸುಮ್ಮನೆ ಒಂದು ಒಂದು ಸೆಕೆಂಡ್ ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿದ್ರೆ ಓ ಅದು ಆಗ ಒಂದಷ್ಟಾದ್ರೂ ನೆನಪು ಬರುತ್ತೆ. ಆಗ ನಿಮ್ಮನ್ನು ಬರ್ಸ್ಕೊಂಡು ಹೋಗುತ್ತದು, ಬರ್ಸ್ಕೊಂಡು ಹೋಗುತ್ತೆ, ಕೇಳಿರ್ತೀರಲ್ಲ. ಹಾಂ, ಹಾಗಾಗಿ ದಯವಿಟ್ಟು ಮಕ್ಕಳು ಹೆದರ್ಕೋಬೇಡಿ, ಬೇರೆ ಯಾವುದನ್ನು ತಲೆಗಿಟ್ಕೋಬೇಡಿ. ಹ್ಞೂ, ಭಯ ಪಟ್ಕೊಳ್ಳುವಂಥ ವಿಷಯ ಅಲ್ಲ ಇದು. ಪ್ರಶಾಂತವಾಗಿ ಹೋಗಿ, ದಿನನಿತ್ಯ ಹೆಂಗೆ ನೀವು ಶಾಲೆಗೆ ಹೋಗ್ತಿರ್ತೀರೋ ಹಂಗೆ ಹೋಗಿ. ಯಾಕಂದರೆ ಶಾಲೆಗೆ ದಿನ ಹೆಂಗೆ ಹೋಗ್ತಾರೋ ಆಗ ಆರಾಮಾಗಿ ಫ್ಯೂ ಪೀಸ್ಫುಲ್ ಮೈಂಡ್ ಇಟ್ಕೊಂಡು ಹೆಂಗೆ ಶಾಲೆಗೆ ಹೋಗ್ತಾರೋ ಹಂಗೆ ಹೋದಾಗ ಅಲ್ಲೂ ಹಂಗೆ ಇರುತ್ತೆ, ಬರ್ಕೊಂಡು ಬರ್ತೀರಿ. ಇಲ್ಲ ಇಲ್ಲಿ ಹೋಗ್ತಿದ್ದಂಗೆ ಒಂದೇನೋ ಒಂದು ಒಂದು ಒಂಥರ ಏನೋ ಒಂದು ಗಾಬರಿ ಅಥವಾ ಇನ್ನೇನೋ ಒಂದು ಏನೋ ಆಗ್ಬಿಡುತ್ತೇನಪ್ಪ ಅನ್ನೋಂಥವೆಲ್ಲ ತಲೆಗಿರುತ್ತಲ್ಲ. ಆಗ ನಮಗೆ ಗೊತ್ತಿದ್ದರೂ ಕೂಡ ಗೊತ್ತಿದ್ದರೂ ಕೂಡ ಅದು ನಮ್ಮನ್ನು ಗೊಂದಲಕ್ಕೆ ಬೀಳಿಸೋದು ಅಥವಾ ಮ ಆ ಕ ಆ ಟೈಮಿಗೆ ಮರೆಸ್ಬಿಡೋದು ಮಾಡಿಬಿಡುತ್ತೆ ಮರೆಸ್ಬಿಡೋದು ಮಾಡಿಬಿಡುತ್ತೆ. ಹಾಗಾಗಿ ದಯವಿಟ್ಟು ಯಾವ ಗೊಂದಲಗಳನ್ನ ಇಟ್ಕೋಬೇಡಿ, ಯಾವ ಭಯನೂ ಇಟ್ಕೋಬೇಡಿ. ಹೋಗಿ ಆರಾಮಾಗಿ ಎಕ್ಸಾಮ್ ಬರೆದು ಬನ್ನಿ. ಪೇರೆಂಟ್ಸು ಅಷ್ಟೇ, ಅವ್ರಿಗೆ ಈ ರೀತಿಯಾದ ಈ ರೀತಿಯಾದಂಥ ಹಿಂಸೆಯನ್ನು ದಯವಿಟ್ಟು ಕೊಡಬೇಡಿ ಕೊಡಬೇಡಿ. ಮಕ್ಕಳನ್ನು ಪ್ರಶಾಂತವಾಗಿ ಅವ್ರ ಎಕ್ಸಾಮ್ ಬರೆದು ಬರೋದಕ್ಕೆ ಬಿಡಿ. ಹ್ಞೂ ಆನಂತರ ಹೋಗಿ ಕರ್ಕೊಂಬರೋದಿರುತ್ತೆ, ಮುಗಿದಾದ್ಮೇಲೆ ಕರ್ಕೊಂಡು ಬನ್ನಿ ಅಷ್ಟೇ. ಮತ್ತು ಅವ್ರಿಗೆ ನೀನು ಸರಿ ಬರೆದ್ಯಾ, ಇದು ಬರೆದ್ಯಾ, ಅದು ಬರೆದ್ಯಾ ಅಂತೇಳ್ಬಿಟ್ಟು ಅವ್ರು ನಾಳೆ ಸಬ್ಜೆಕ್ಟಿಗೆ ರೆಡಿ ಆಗೋರ್ಗೂ ಕೂಡ ಒಂದಷ್ಟು ಭಯನ ದಯವಿಟ್ಟು ಪೋಷಕರು ತುಂಬಬೇಡಿ. ಅದೆಲ್ಲ ಎಕ್ಸಾಮ್ ಮುಗಿಯುತ್ತಲ್ಲ, ಅವಾಗ ಕೂತ್ಕೊಂಡು ಅದು ಅದೆಲ್ಲವನ್ನು ನೀವು ಮೇ ಮತ್ತೆ ಮತ್ತೆ ಮೆಲುಕಾಕ್ರಿ. ಹ್ಞೂ ನಾಳೆ ಇವತ್ತು ಮುಗಿದಿದೆ, ನಾಳೆದಕ್ಕೆ ರೆಡಿಯಾಗಕ್ಕೆ ಬಿಡಿ ಅವ್ರನ್ನ. ಈಗ ಮುಗಿದೋಗಿರೋದನ್ನ ಇಟ್ಕೊಂಡು ಅವ್ರಿಗೆ ರುಬ್ಬಬೇಡ್ರಿ. ಇಷ್ಟು ಹೇಳ್ತಾ ಮಕ್ಕಳೇ ಒಳ್ಳೆಯದಾಗಲಿ, ನಮಸ್ಕಾರ.